SK news Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಪತ್ರಿಕಾಗೋಷ್ಠಿ ಕರೆದು ವಿಚಾರ ಏನಂತಂದರೆ, ಈಗಾಗಲೇ ಸುಮಾರು 6 ವರ್ಷಗಳಿಂದ, 7 ವರ್ಷಗಳಿಂದ ಏನು ನನ್ನ ಮುಳಬಾಗಿಲು ತಾಲೂಕಿನ ತಾಯಂದಿರಿಗೆ ಓಂ ಶಕ್ತಿ ಪ್ರವಾಸವನ್ನು ನಾನು ಕೈಗೊಳ್ತಾ ಇದ್ದೆ. ನಾನು ಅವರಿಗೆ ಮಾತು ಕೊಟ್ಟಿದ್ದೆ, ಖಂಡಿತವಾಗ್ಲೂ ಪ್ರತಿ ವರ್ಷ ಕೂಡ ಏನು ಓಂ ಶಕ್ತಿಗೆ ಬಸ್ ವ್ಯವಸ್ಥೆ ಮಾಡಿಕೊಡ್ತೀನಿ ಅಂತ ಕೂಡ ನಾನು ಮಾತು ಕೊಟ್ಟಿದ್ದೆ. ಸೊ ಅದರಂತೆ ಇವತ್ತಿನ ಮಾಧ್ಯಮ ಮುಖಾಂತರವಾಗಿ ಎಲ್ಲ ಓಂ ಶಕ್ತಿದಾರರಿಗೆ ಒಂದು ಮಾತನ್ನು ಹೇಳಲಿಕ್ಕೆ ನಾನು ಬಯಸ್ತೀನಿ. ಏನಂತಂದರೆ, ಒಂದು ಸಿಸ್ಟಮ್ನ ಚೇಂಜ್ ಮಾಡಿ ಲಾಸ್ಟಲ್ಲಿ ಆಗಿರ್ತಕ್ಕಂಥ ಏನು ಏನಾಗಿರ್ತಕ್ಕಂಥ ಏನು ಮಿಸ್ಯೂಸ್ನ ಸರಿಪಡಿಸಿ, ನಾಳೆಯಿಂದ ಏನಾಗಬೇಕು ಅನ್ನೋದನ್ನು ನಾವೆಲ್ಲ ಲೀಡರ್ಸು ಕೂತ್ ಮಾತಾಡಿ ಬೆಳಗ್ಗೆಯಿಂದ ನಾವು ಮಾತಾಡ್ಕೊಂಡಿದ್ವಿ. ಅದರಿಂದ ಅನೌನ್ಸ್ಮೆಂಟ್ ಮಾಡಲಿಕ್ಕೆ ಇವತ್ತು ಮಾಧ್ಯಮ ಮುಂದೆ ಬಂದಿದ್ದೀನಿ. ಸೊ ಇವತ್ತು 1ನೇ ತಾರೀಕಿಂದ, ಜನವರಿ 1ನೇ ತಾರೀಕಿಂದ ಜನವರಿ 8ನೇ ತಾರೀಕುವರೆಗೂ 8 ದಿವಸಗಳ ಕಾಲ ನಾವು ಬಸ್ಸುಗಳನ್ನ ಕಳಿಸ್ಲಿಕ್ಕೆ ಎಲ್ಲ ಪ್ರಯತ್ನವನ್ನು ನಾವು ಮಾಡ್ತಾಯಿದ್ವಿ. ಸೊ ಅದರಿಂದ 8 ದಿವಸಗಳ ಕಾಲ ಯಾವ ಊರಿಂದ ಬೇಕಾದರೂ ಪ್ರವಾಸವನ್ನು ಹೋಗ್ಬೋದು. ಸೊ ಆದರೆ ಒಂದು ಕಂಡೀಷನ್ ಏನಂತಂದರೆ, ಇದೇ ತಿಂಗಳು 28ನೇ ತಾರೀಕು ಒಳಗಡೆ, 27, 28ನೇ ತಾರೀಕು ಒಳಗಡೆ, 27ನೇ ತಾರೀಕು ಒಳಗಡೆ ನೀವು ಯಾವ ಊರಿಂದ ಹೋಗಬೇಕು ಅನ್ನೋದನ್ನ ನಮಗೆ ನೋಂದಾಯಿಸಬೇಕಾಗುತ್ತೆ. ಇಲ್ಲಿ ಏನಾಗಿದೆ ಅಂತಂದರೆ, ಫ್ರೀ ಅಂದಿದ ತಕ್ಷಣ ಏನು ಮಾಡ್ತಾರೆ, ನಾಳೆ ಹೋಗ್ಬೇಕಾದ್ರೆ ಇವತ್ತು 3 ಬಸ್ ಬೇಕು ಅಂತ ಹೇಳ್ತಾರೆ. ಇದೇನಾಗಿದೆ, ಮಕ್ಕಳಿಗೆ ಎಕ್ಸಾಮ್ ಟೈಮ್ ಇದು, ಮಕ್ಕಳಿಗೆ ತುಂಬ ತೊಂದರೆ ಆಗ್ತಾದೆ. ಅದರಿಂದ ಲಾಸ್ಟ್ SFS sir ಕೂಡ ನನ್ನ ಮೇಲೆ ವಿರೋಧವಾಗಿ ಗಲಾಟೆ ಮಾಡಿದ್ರು, ಬಸ್ಸಲ್ಲೆಲ್ಲ ಎಲ್ಲ ಕಳಿಸ್ಬಿಟ್ಟಿದ್ದೀರಂತ. ಸೊ ಅದ್ರ ಪರವಾಗಿ ನಾನು DC ಮತ್ತು ನಮ್ಮ ಇಲ್ಲಿ ಶಾಖಾ ವ್ಯವಸ್ಥಾಪಕರ ಹತ್ರ ಮೀಟಿಂಗ್ ಮಾಡಿ ನನ್ನ ಹತ್ರ ಎಲ್ಲ ಅಗ್ರಿಮೆಂಟ್ ಮಾಡಿ, ಸೊ 1ನೇ ತಾರೀಕಿಂದ 8ನೇ ತಾರೀಕುವರೆಗೂ ನಮ್ಗೆ ಎಷ್ಟು ಬಸ್ಸು, 1ನೇ ತಾರೀಕು ಎಷ್ಟು ಬಸ್ಸು, 2ನೇ ತಾರೀಕು ಎಷ್ಟು ಬಸ್ಸು, 3ನೇ ತಾರೀಕು ಎಷ್ಟು ಬಸ್ಸು ಅಂತಂದರೆ, ಸೊ ಖಂಡಿತವಾಗ್ಲೂ ಆ ಬಸ್ಸುಗಳನ್ನ ಕಳ್ಸೋಕ್ಕೆ ನಾವು ಪ್ರಯತ್ನವನ್ನು ಮಾಡ್ತೀವಿ, ಖಂಡಿತವಾಗ್ಲೂ ನಾವು ಮಾಡ್ತೀವಿ. ಸೊ ಅದೇನಪ್ಪ ಅಂತಂದರೆ, ಖಂಡಿತವಾಗ್ಲೂ ಅದು ಯಾರೇ ಆಗಿರ್ಬೋದು, ಹೆಂಗೆ ಇರ್ಬೋದು, ಸೊ ಸಡನ್ಲಿ ಫೋನ್ ಮಾಡಿ ಬೆಳಗ್ಗೆ ಬಸ್ ಬೇಕು ಅಂತ ನಮ್ಮ ಕೈಲಿ ವ್ಯವಸ್ಥೆ ಮಾಡಲಿಕ್ಕೆ ಆಗೋದಿಲ್ಲ. ಈ ಕಡೆ ನನ್ನ ಮಕ್ಕಳನ್ನು ನೋಡಬೇಕಾಗುತ್ತೆ, ಈ ಕಡೆ ನಿಮ್ಮನ್ನು ನೋಡಬೇಕಾಗುತ್ತೆ. ಅದಕ್ಕೆ 27ನೇ ತಾರೀಕೆ ಲಾಸ್ಟ್ ಆಗುತ್ತೆ ಬುಕ್ಕಿಂಗು. 27ನೇ ತಾರೀಕು ಒಳಗಡೆ ಎಲ್ಲ ನನ್ನ ಏನು ಓಂ ಶಕ್ತಿ ನನ್ನ ತಾಯಿಂದಿರು ದಯವಿಟ್ಟು ನಮ್ಮ ರಘುಪತಿ ರೆಡ್ಡಿ ಅವ್ರ ಹತ್ರ ಫೋನ್ ಮಾಡಿ ನೀವು ರೆಕಾರ್ಡ್ ಮಾಡ್ಕೊಳ್ಳಿ, ಅಂದರೆ ಬುಕ್ಕಿಂಗ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಬಟ್ ಇವತ್ತು ಕಂಡೀಷನ್ ಏನಂತಂದರೆ, ದಯವಿಟ್ಟು ಯಾರೂ ಸಮುದ್ರಕ್ಕೆ ಸರಿ ಹೋಗುವಂತಿಲ್ಲ, ಯಾವ ಭಕ್ತಾದಿಗಳು ಕೂಡ ಸಮುದ್ರಕ್ಕೆ ಹೋಗುವಂತಿಲ್ಲ. ಸೊ ಅದರಿಂದ ನೇರ ಹೋಗಿ ನೇರ ಬರಬೇಕಾಗುತ್ತೆ. ಯಾಕಂದರೆ ವಾಯುಭಾರ ಕುಸಿದಿಂದ ಅಲೆಗಳು ಸ್ವಲ್ಪ ದೂರ ಹೆಚ್ಚಾಗಿ ಬರ್ತಾ ಇದೆ. DC ಅವರು ಪರ್ಮಿಷನ್ ಕೊಡೋಣ ಅಂತ ಕೂತಿದ್ರು. ನಾನು ಈಗ ಬೆಳಗ್ಗೆ DC ಹತ್ರ ಮೀಟ್ ಮಾಡಿ ಬಂದು ಪರ್ಮಿಷನ್ ತೊಗೊಂಡು ಬರ್ತಾ ಇದ್ದೀನಿ. ಸೊ ಅದರಿಂದ ದಯವಿಟ್ಟು ಎಲ್ಲ ಭಕ್ತಾದಿಗಳು ನೇರ ನೀವು ತಾಯಿ ದರ್ಶನ ಮಾಡಿಕೊಂಡು, ಓಂ ಶಕ್ತಿ ದರ್ಶನ ಮಾಡಿಕೊಂಡು ವಾಪಸ್ ಬರಬೇಕಾಗುತ್ತೆ. ಬೆಳಗ್ಗೆ ಬಿಟ್ಟರೆ ರಾತ್ರಿ ಮತ್ತು ಮಿಡ್ ನೈಟ್ ಒಳಗಡೆ ನೀವು ವಾಪಸ್ ಬರಬೇಕಾಗುತ್ತೆ. ಸೊ ಒಂದು ದಿವಸ ಪ್ರವಾಸವನ್ನು ನಾವು ಮಾಡ್ತಾ ಇದ್ದೀವಿ. ನೀವು ಎಷ್ಟೇ ಬಸ್ ಕೇಳಿದ್ರು ನಾನು ಕೊಡಲಿಕ್ಕೆ ನನ್ನ ರೆಡಿ ಇದ್ದೀನಿ. ಸೊ ಆದರೆ ದಯವಿಟ್ಟು ಈ ಬಸ್ಸನ್ನು ಮಿಸ್ಯೂಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಲಾಸ್ಟ್ ವರ್ಷ ಆಗಿರ್ತಕ್ಕಂಥ ಘಟನೆಗಳನ್ನ ಮರುಕಳಿಸೋದು ಬೇಡ. ಶ್ರೀನಿವಾಸಪುರದಿಂದ ನೆಂಟರು ಕಳ್ಸ್ಕೊಳ್ಳೋದು, ವಿಕೋಟಿಂದ ನೆಂಟರು ಕಳಿಸ್ಕೊಳ್ಳೋದು, ಬಂಗಾರಪೇಟೆಯಿಂದ ನೆಂಟರು ಕಳಿಸ್ಕೊಳ್ಳೋದು, ಆಂಧ್ರದಿಂದ ನೆಂಟರು ಕರ್ಸ್ಕೊಳ್ಳೋದು, ಇಲ್ಲಿಂದ ಹೋಗತಕ್ಕಂಥ ಕಾರ್ಯಕ್ರಮ ದಯವಿಟ್ಟು ಮಾಡಕ್ಕೆ ಹೋಗ್ಬೇಡಿ. ಅದಂದ್ರೆ ನಾನೊಂದು ಮಾಡಿದ್ರೆ ನೀವೊಂದು ಮಾಡ್ದಂಗೆ ಆಗ್ತದೆ. ದಯವಿಟ್ಟು ಇದು ಓಂ ಶಕ್ತಿಗೆ, ಆ ತಾಯಿಗೆ ರೆಸ್ಪೆಕ್ಟ್ ಕೊಡ್ತಕ್ಕಂಥ ನಾವೆಲ್ಲ ಮಾಡಬೇಕಾಗುತ್ತೆ. ಅದರಿಂದ ನೀವೆಷ್ಟೇ ಬಸ್ಸುಗಳು ಕೇಳಿದ್ರು ಕೂಡ ನಾನು ಕೊಡ್ಲಿಕ್ಕೆ ರೆಡಿ ಇದ್ದೀನಿ. ಆದರೆ 1ನೇ ತಾರೀಕಿಂದ 8ನೇ ತಾರೀಕುವರೆಗೆ ನೀವು ಎಷ್ಟೇ ಬಸ್ ಹಾಕಿದ್ರು ಕೂಡ ಕೇಳೋ ಕೂಡ ನಾನು ಬಸ್ ಕೇಳಕ್ಕೆ ರೆಡಿ ಇದ್ದೀನಿ. ಯಾಕಂದರೆ ನಮ್ಮ ನಮ್ಮ ಡಿಪೋದಲ್ಲಿ ಇಲ್ಲ ಅಂದ್ರೆ ಕೂಡ ಬೇರೆ ಕಡೆ ತರಿಸ್ಕೊಡೋಕು ಅಂತ ಪ್ರಯತ್ನವನ್ನು ಮಾಡ್ಬೇಕಾದ್ರೆ ನಂಗೆ ಟೈಮ್ ಬೇಕಾಗುತ್ತೆ. ಸೊ ಅದರಿಂದ 27ನೇ ತಾರೀಕು ಒಳಗಡೆ ಯಾರ್ಯಾರು ಬುಕ್ಕಿಂಗ್ ಮಾಡ್ತೀರಿ ಅವರಿಗೆಲ್ಲ ಒಂದು ದಿವಸ ಪ್ರವಾಸಕ್ಕೆ ನೀವಾಗಲೇ ನಾವು ಶತ ಸಿದ್ಧವಾಗಿದ್ದೀವಿ. ನಾವು ಕೊಟ್ಟಿರ್ತಕ್ಕಂಥ ಮಾತು ಯಾವತ್ತೂ ತಪ್ಪುವಂಥ ಜನ ಇಲ್ಲ, ತಪ್ಪೋದು ಇಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆದರೆ ಹಾಕಿರ್ತಕ್ಕಂಥ ವ್ಯವಸ್ಥೆಯನ್ನು, ಆ ವ್ಯವಸ್ಥೆಯನ್ನು ಮಿಸ್ಯೂಸ್ ಮಾಡ್ಕೊಳ್ಳೋಕ್ಕೆ ಹೋಗ್ಬೇಡಿ, ಕೆಟ್ಟದಾಗಿ ಬಳಸ್ಕೊಳ್ಳೋಕೆ ಹೋಗ್ಬೇಡಿ ಅಂತ ಒಬ್ಬ ಶಾಸಕನಾಗಿ ತಮ್ಮ ಹತ್ರ ಮನವಿ ಮಾಡ್ಕೊತೀನಿ.
ವಿಶೇಷವಾಗಿ.